ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಇವತ್ತಂತರೂ ಒಂದು ಸ್ವಲ್ಪ ಮಂಜು, ಸ್ವಲ್ಪ ಅನ್ಲಿಕ್ಕೆಲ್ಲ ರೀ ಬಕ್ಕಳೆ ಆಗ್ಯದ ಮಂಜ. ನಮಗೊಂದು ಸ್ವಲ್ಪ ಒಂದು ಅರ್ಧ ತಾಸು ಇತ್ತು ರೀ ಮಂಜು, ಜಾಸ್ತಿ ಏನಿಲ್ಲ. ಈ ಮಂಜು ಬರೋದ್ರಿಂದ ಎಲ್ಲರೂ ರೈತ್ರಿಗೆ ಚಾಟ್ನಿ ಮಾಡ್ಕೊಂಡಿವ್ರಿ. ಈ ನಮ್ಮದು ಹನ್ನೆರಡನೇ ತಾರೀಕಿಗೆ ಚಾಟ್ನಿ ಆಗಬೇಕಾಗಿತ್ತು. ನಮ್ಗೆ ಮೂರು ದಿವ್ಸ ಲೇಬರ್ ಲೇಟ್ ಮಾಡಿ ಬಂದರು. ಹದಿನೈದನೇ ತಾರೀಕಿಗೆ ಚಾಟ್ನಿ ಐತ್ರಿ ನಮ್ಮದು. ನಮ್ಗಂತೂ ಏನು ಸಮಸ್ಯೆ ಇಲ್ಲ ಬಿಡ್ರಿ, ನಮ್ದೇನು ತಲೆ ಕೆಡ್ಸ್ಕೊಳಂಗಿಲ್ಲ, ಈ ಕೆಡಿಸ್ಕೊಳ್ಳೋ ಅವಶ್ಯ ಇಲ್ಲ. ಈಗ ಈಗ ಸದ್ಯಕ್ಕೆ ಈ ಮಂಜು ಏನದ ಯಾರ್ಯಾರಿಗೆ ಎಫೆಕ್ಟ್ ಆಗ್ತದೆ ಮತ್ತು ಇದು ಸಮಸ್ಯೆ ಏನು ಮಾಡ್ತದೆ ಮತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ತಿಳ್ಕೊಂಬಂತ್ರಿ. ಇದು ಮಂಜೇನು ಭಯ ಪಡ್ಲಿಕ್ಕೆ ಹೋಗ್ಬೇಡ್ರಿ. ಇದು ಮಂಜೇನು ಭಾಳ ಜೋರು ಬರ್ತದೆ, ಇದರಿಂದ ಗೊನೆ ಕರಗ್ತದೆ, ಈ ರೀತಿ ಆಗ್ತದೆ, ಹಂಗೆ ಆಗ್ತದೆ, ಹಿಂಗೆ ಆಗ್ತದೆ, ನೂರ ಎಂಟು ಥರ ಹೇಳ್ತಿರ್ತಾರೆ ನಮಗೆ. ಇಲ್ಲ ಮಂಜು ಬರ್ತದೆ, ಪೊಂಗ ಅಂತದ, ಇದ್ರ ಗೊನೆ ಕರಗ್ತದೆ, ಏನೇನೋ ಹೇಳ್ತಿರ್ತಾರೆ. ಇದ್ರ ಬಗ್ಗೆ ಭಾಳ ತನ ಏನು ಮಾತಾಡಿಲ್ಲ ರೀ, ಸ್ವಲ್ಪ ಮಾತಾಡ್ತೀನಿ. ನಮ್ಗೆ ಏನು ಸಮಸ್ಯೆ ಆಗ್ತದೆ ಮತ್ತು ಇದು ಬತ್ತಂದ್ರೆ ಏನೇನು ಆಗ್ತದೆ, ಮುಂದೆ ನಾವು ಅದಕ್ಕೆ ಪರಿಹಾರ ಏನು ಕಂಡ್ಕೋಬೇಕು ಅನ್ನೋದು ಇಷ್ಟೇ ಮಾತಾಡ್ತೀನಿ ರೀ, ಜಾಸ್ತಿ ಏನು ಮಾತಾಡಂಗಿಲ್ಲ ಈ ವಿಡಿಯೋದಾಗ. ಮಂಜು ಬರ್ಬೇಕಂದ್ರೆ ನ್ಯಾಚುರಲ್ಲಾಗಿ ಬನ್ನಿ ಅಂತೂ ಬಿದ್ದೇ ಬಿದ್ದಿರ್ತದೆ ಮ ಬೆಳಗಿನ ಜಾವ. ಹಿಂಗೆ ಇರುತ್ತಂದ್ರೆ ನಾಲ್ಕು ಗಂಟೆ ಇಟ್ಕೊಂಡು ಈ ಕಡೆ ಮಂಜು ಇರ್ತದೆ, ಇದು ಇಬ್ಬನಿ ಇರ್ತದೆ. ಈ ನೀವು ಪ್ಲಾಟ್ನಾಗ ಆ ಟೈಮ್ದಾಗ ಎದ್ದು ಬಂದು ನೋಡಿರಿ, ನಮ್ಮ ತಪ್ಪಲ ಮೇಲೆ ನೀರು ಹನಿ ಇರ್ತದೆ. ಮತ್ತೇನದ ಕೆಳಗೆ ನಾವು ಹುಲ್ಲು ಇರ್ತದಲ್ಲ ರೀ, ಆ ಹುಲ್ಲಿಗೆ ನೀರು ಹನಿ ಇರ್ತದೆ. ಒಂದು ಸ್ವಲ್ಪ ಕೋಲ್ಡ್ ವಾತಾವರಣ ಆಗಿಬಿಟ್ಟಿರ್ತದೆ. ಕೋಲ್ಡ್ ಅಂದ್ರೆ ಏನು ರೀ, ಅತಿ ಕೋಲ್ಡ್ ಇರಲ್ಲ, ಒಂದು ಕೋಲ್ಡ್ ವಾತಾವರಣ ಇರ್ತದೆ. ಈಗ ಒಂದು ಸ್ವಲ್ಪ ಅಂತೂ ಮಳೆ ಹಿಂದೆ ಸರ್ಕೊಂಡದ. ಮಳೆ ಹಿಂದೆ ಸರ್ಕೊಂಡಿದ್ರಿಂದ ಏನಾಗ್ಬಿಟ್ಟದ, ಸ್ವಲ್ಪ ಮುಂಜಾನೆ ಜಲ್ದಿನೇ ನಮಗೆ ಬಿಸಿಲು ಬೀಳಕ್ಕೆ ಸ್ಟಾರ್ಟ್ ಮಾಡ್ತದೆ. ಆಮೇಲೆ ಸ್ವಲ್ಪ ಗಾಳಿ ಕಡಿಮೆ ಇರ್ತದೆ ಈ ಟೈಮ್ದಾಗ. ಈ ಗಾಳಿ ಕಡಿಮೆ ಇರೋದ್ರಿಂದ ಏನಾಗ್ಬಿಡ್ತದೆ ರೀ, ನಮ್ಮ ತಪ್ಪಲಾಗಲಿ ನಮ್ಮ ಕಡ್ಡಿ ಆಗಲಿ ಅಳಗಾಡಂಗಿಲ್ಲ. ಅದೊಂದು ಎರಡು ಮೂರು ತಪ್ಲು ಇರ್ತದೆ, ಇಟೇ ತಪ್ಲು ಬಂದಿರ್ತದೆ ರೀ, ಕುಳಿ ಬಂದಿರ್ತದೆ ನಮ್ಗೆ. ಅದು ಗಾಳಿ ಬಿಟ್ಟರು ಅಳ್ಕಾಡಂಗಿಲ್ಲ ಹಿಂಗೆ, ಯಾಕಂದ್ರೆ ಅటు ನೆರ್ಸಿರ್ತದೆ ಅದು. ಮತ್ತು ಅದೇ ಸ್ವಲ್ಪ ತಪ್ಪಲು ಅಗಲಾಯಿತು, ಒಂದು ಜರ ಕೆನೋಪಿ ಬತ್ತಂದ್ರೆ ಅಳಿಗಾಡಿ ಬಿಡ್ತದೆ. ಆ ಇಬ್ಬನಿ ನೀರು ಸ್ವಲ್ಪ ಬಿಸಿಲು ಬರೋದ್ರಾಗೆ ತೊಳೆದು ಹೋಗ್ಬಿಟ್ಟಿರ್ತದೆ. ಹೋಗ್ಬಿಡ್ತಂದ್ರೆ ನಮ್ಗೊಂದು ಜರ ಸೈಡ್ ಎಫೆಕ್ಟಿವ್ ಕಡಿಮೆ ಆಗ್ತಿರ್ತದೆ, ಒಂದು ಸ ಎಫೆಕ್ಟಿವ್ ಕಡಿಮೆ ಆಗ್ತಿರ್ತದೆ. ಮತ್ತು ಇನ್ನೇನದ, ಇವತ್ತು ಮುಂಜಾನೆ ಮಂಜು ಬತ್ತಲ್ರಿ, ಇದು ನನಗೆ ವಿಶೇಷವಾಗಿ ನನಗೆ ಎಲ್ಲರ ಕಡೆ ಫೋನ್ ಬಂದು, ಎಲ್ಲ ಕಡೆ ಫೋನ್ ಬಂದದ ರೀ, ಎಲ್ಲ ಕಡೆಯೂ ಮಂಜು ಐತ್ರಿ. ಆದ್ರೆ ಬಟ್ ನಮಗೇನು ಭಾಳ ತನ ಇದ್ದಿತ್ತಿಲ್ಲ, ಒಂದು ಅರ್ಧ ತಾಸನ ಮುಗ್ದೇ ಹೋಯ್ತು ರೀ. ಈಗ ಇನ್ನೂ ಭಾಳ ಮಂದಿ ಪ್ಲಾ ಇದು ಏರಿಯಾದಾಗ ಅದ ಅಂತ. ಈಗ ಈ ಟೈಮ್ದಾಗ ಏನು ಭಯ ಪಡೋದಿಲ್ಲ ರೀ. ನಮ್ಮ ರೈತರಿಗಾದರೂ ಹೇಳೀನಿ ರೀ, ಭಾಳಷ್ಟು ಫೋನ್ ಮಾಡಿದ ರೈತರಿಗೂ ಹೇಳೀನಿ. ಏನಪ್ಪ ಅಂತಂದ್ರೆ ಜಾಸ್ತಿ ಒಂದು ಜರ ಈಗ ವಾತಾವರಣ ಕೆಟ್ಟೈತಿ, ಜರ ಟ್ರೈಕೋ ಟೈಕೋಡ್ರಮರ ಸೋಡೋಮೊನಸ ಬ್ಯಾಸಿಲೈಸ ನಿಮಗೆ ಸಾಧ್ಯ ಆದಟ್ಟು ಏನದ ಡ್ರಿಪ್ ಮುಖಾಂತರ ಎಕರೆಗೆ ಐದೈದು ಲೀಟ್ರ್ ನಿಮ್ಗೆ ಇವತ್ತಾದರೂ ಕೊಡ್ರಿ, ಅಥವಾ ನಿನ್ನೆ ಮೊನ್ನೆ ಕೊಟ್ಟಿದ್ರಂತೂ ಭಾಳ ಭಾರಿ ಆಯಿತು. ಎಕರೆಗೆ ಮೂರು ಐದೈದು ಲೀಟ್ರಿ, ಮೂರು ಕೂಡಿಸಿ ಐದು ಲೀಟ್ರ್ ಅಲ್ರಿ, ಮೂರು ಕೂಡಿಸಿ ಹದಿನೈದು ಲೀಟ್ರ್ ಆಗ್ಬೇಕು ನಮ್ಗೆ. ಈ ರೀತಿ ನಾವು ಡ್ರಿಪ್ ಮುಖಾಂತರ ಕೊಟ್ಕೊಂಡೇವಂದ್ರೆ ಇದು ಒಂದು ಇದು ಆಗ್ತದೆ. ನಮ್ಗೆ ಏನಾಗ್ತದೆ ರೀ, ಮುಂದಿನ ರೋಗಗಳು ಹುಟ್ಲಾರಂಗೆ ಅಲ್ಲಿ ಬೇರ್ ಮುಖಾಂತರ ಇವು ನಮ್ಮ ಡ್ರಿಪ್ ಒಳಗೆ ಯಾವ ರೀತಿ ಕೆಲಸ ಮಾಡ್ತದೆ, ಹೆಂಗೆ ಮಾಡ್ತದೆ, ನಮ್ಮ ಗಿಡಕ್ಕೆ ಏನು ಅನುಕೂಲ ಅದ ಅನ್ನೋದೊಂದು ವಿಡಿಯೋದಾಗ ಮಾತಾಡಮಂತ್ರಿ. ಈಗ ಸದ್ಯಕ್ಕಿನ ಸಮಸ್ಯೆ ಅಟ್ಟೆ ಹೇಳಮು. ಇವು ಮೂರು ಐದೈದು ಲೀಟ್ರ್ ಸೇರಿಸಿ ಹದಿನೈದು ಲೀಟ್ರ್ ಒಂದು ಎಕರೆ ಪ್ರಮಾಣ ಬಿಟ್ಕೋರಿ. ಇವತ್ತಾದರೂ ಬಿಟ್ಕೋರಿ ನಿಮ್ಗೆ ಸಾಧ್ಯ ಆದಟ್ಟು. ಯಾಕಂತಂದ್ರೆ ಇವೆಲ್ಲ ಕಡೆ ಸಿಗ್ತಾವೆ ರೀ. ಒಂದು ಸ್ವಲ್ಪ ರೇಟ ನೋಡಿ ತಗೋರಿ, ಯಾಕಂದ್ರೆ ಬೇರೆ ಬೇರೆ ರೇಟ್ಗಳು ಭಾಳ ಥರ ಅದಾವೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ರೀ ನಿಮ್ಗೆ. ಈಗ ಇದು ತಳಗಿಂದಾಯಿತು, ಡ್ರಿಪ್ ಮುಖಾಂತರ ಮಾಡುವಂಥ ಕೆಲಸ ಐತ್ರಿ. ಮತ್ತು ನೈಟ್ರೋಜನ್ ಯುಕ್ತ ಗೊಬ್ಬರ ಈ ಟೈಮ್ದಾಗ ಕೊಡೇಬ್ಯಾಡ್ರಿ, ಬಾರ ಎಕ್ಸಟ ಅದು ಇದು ಕೊಡಬೇಡ್ರಿ. ಆಮೇಲೆ ಇನ್ನೊಂದೇನದ ನಿಮ್ಗೆ ಫಸ್ಟೇಗೆ ಹೇಳಬೇಕಾಗಿತ್ತು ರೀ, ನಾ ಸ್ವಲ್ಪ ಮುಂದೆ ಬಂದು ಹೇಳಿದೆ ನಿಮ್ಗೊಮ್ಮೆ, ಯಾರ್ಯಾವ ಪ್ಲಾಟ್ಗಳಿಗೆ ನಮಗೆ ತೊಂದರೆ ಆತದ ಅನ್ನೋದು ಮಾತಾಡಿ ಮುಂದೆ ಈ ಸಮಸ್ಯೆಗೆ ಪರಿಹಾರ ಹೇಳಬೇಕಾಗಿತ್ತು ನಾ. ಆದರೂ ಈಗ ಮೊದಲು ಸಮಸ್ಯೆ ಮಾತಾಡಿ ಮುಂದೆ ಪರಿಹಾರಕ್ಕೆ ಬಂದೇ ಬರ್ತೀನಿ ರೀ. ಈಗ ನೋಡಿರಿ, ಒಂದು ಎಂಟು ಒಂಬತ್ತು ದಿವ್ಸಿನ ಪ್ಲಾಟಿನ ತನಕ ಈ ವರ್ಷ ಎರಡರಿಂದ ಮೂರು ದಿವ್ಸ ಪ್ಲಾಟ್ ಲೇಟ್ ಮಾಡಿ ಚಿಗ್ಯಾಕತ್ತವ. ಇದಕ್ಕೆ ಎಲ್ರಿಗೂ ಕಾರಣ ನಿಮ್ಗೆ ಗೊತ್ತೇ ಅದ, ಬೇರೆ ಆ್ಯಕ್ಟಿವ್ ಇಲ್ಲಾರ ಬಿಟ್ಟಕ್ಕೆ. ಆಮೇಲೆ ಭೂಮಿ ಫುಲ್ ತೇವಾಂಶ ಅದ. ಮತ್ತು ಒಳ ಒಳಗೊಂದೊಂದು ಜಾಗನ ಪ್ಲಾಟ್ಗಳು ಈ ಮಡ್ಡಿ ಜಮೀನುಗಳು ಏನದಾವ ಯಥಾಸ್ಥಿತಿ ಹೊಡೆದವು. ಯಾಕಂದ್ರೆ ನೆಲ ಆರಿ ಬಿಟ್ಟದ, ಅವ್ರಿಗೆ ನೀರು ಬಿಡಬೇಕಾಗ್ಯದ. ನಾವು ನೀರು ಬಿಡಲಿಲ್ಲ ಅಂದ್ರೆ ಬೇರೆ ಆ್ಯಕ್ಟಿವ್ ಆಗ್ಲಿಕ್ಕೆ ಅನುಕೂಲ ಆಗಂಗಿಲ್ಲ. ನೀರು ಜಾಸ್ತಿ ಬಿಟ್ಟೇವಂದ್ರೆ ನಮ್ಮ ಪ್ಲಾಟ್ ಒಡೆಯಂಗಿಲ್ಲ. ಹೀಗೆಲ್ಲ ಸಮಸ್ಯೆ ಆಗ್ಲಿಕತ್ತವ್ರಿ. ನೋಡ್ಕೊಂಡು ಅದ್ರಾಗೆ ಸ್ವಲ್ಪ ನಾವು ಸರಿಪಡಿಸ್ಕೊಂಡು ಬೇರೆ ಆ್ಯಕ್ಟಿವ್ ಮಾಡ್ಕೊಂಡು ಮೇನ, ಮತ್ತು ಬೇರೆ ಆ್ಯಕ್ಟಿವ್ ಆಗಲಿಲ್ಲ ಅಂದ್ರೆ ಮ್ಯಾಲೆ ಗೊನಿ ಎಂಥ ಸಣ್ಣ ಇರಲಿ ದಾಮಿ ಇರಲಿ ಕರಿಗೆ ಹೋಗ್ಬಿಡ್ತಾವೆ ರೀ. ಬೇರೆ ಆ್ಯಕ್ಟಿವ್ ಮೊದಲು ಮಾಡ್ಕೋಬೇಕು. ಅದಕ್ಕೆ ನಾ ಹತ್ತು ದಿವ್ಸ ಅಡ್ವಾನ್ಸ್ ಹಿಡ್ಕೊಂಡು ಕೆಲಸ ಮಾಡ್ಕೋರಿ ಅಂತ ನಾ ಹೇಳೀನಿ ನಿಮ್ಗೆ. ಈಗ ಇನ್ನೊಂದು ನೋ ಈಗ ಅದಾಯ್ತಲ್ಲ ರೀ. ಈಗ ಹತ್ತನೇ ದಿವ್ಸದ ಪ್ಲಾಟಿನ ತನಕ ಏನೂ ಇರಂಗಿಲ್ಲ. ತಪ್ಪಲು ಬಂದಿತ್ತಂದ್ರೆ ಈ ರೀತಿ ಇತ್ತಂದ್ರೆ ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ಪೂರಾ ಹಿಂಗೆ ಅರಳಿ ಗೊನಿ ಕಾಣಿಸ್ತಿತ್ತಂದ್ರೆ ಒಂದು ಹತ್ತು ಹದಿನೈದು ಪರ್ಸೆಂಟ್ ಪೊಂಗ ಹಂತದಾಗ ಹತ್ತು ಹದಿನೈದು ಪರ್ಸೆಂಟ್ ನಮ್ಮ ಪ್ಲಾಟ್ನಾಗ ಹಚ್ಚ ಕಾಣಿಸ್ತಿತ್ತು. ಮತ್ತು ನಮ್ಮ ಪ್ಲಾಟ್ ಒಳಗೆ ಏನದ ಅದಕ್ಕಿಂತಲೂ ಜಾಸ್ತಿ ಆದ ಪ್ಲಾಟ್ ಅಂದ್ರೆ ಒಂದು ಈಗ ಸದ್ಯಕ್ಕಿನ್ನ ಸಿಚುವೇಶನ್ ಹೇಳ್ಬೇಕಂದ್ರೆ ಈ ವರ್ಷ ಪ್ಲಾಟ್ ಯಾವ ರೀತಿ ಸಿಗ್ತಂದ್ರೆ ನಿಮ್ಗೆ ಗೊತ್ತೈತಿ, ಮೂರು ದಿನ ಲೇಟ್ ಮಾಡಾಕತ್ತೆ, ಎರಡು ಮೂರು ದಿವಸ. ಅಂದ್ರೆ ಹತ್ತನೇ ದಿನ ಹಿಡ್ಕೊಂಡು ಹದಿನೈದನೇ ದಿನ ತನಕ ಇದ್ದಂಥ ಪ್ಲಾಟ್ಗಳಿಗೆ ಒಂದು ಸ್ವಲ್ಪ ಸಮಸ್ಯೆ ತೋರಿಸ್ತದೆ. ಏನು ತೋರಿಸ್ತದಪ್ಪ ಅಂತಂದ್ರೆ ಗೊನಿ ಕರಗುವಂಥ ಚಾನ್ಸಸ್ ಇರ್ತದೆ. ಯಾಕಂತಂದ್ರೆ ಈ ಇದು ನಿರ್ಮಂಜ ಐತ್ರಿ, ಹೊಗೆ ಮಂಜ ಅಲ್ಲ. ಹೊಗೆ ಮಂಜು ಏನೂ ಮಾಡಂಗಿಲ್ಲ ರೀ ನಮ್ಗೆ. ನೀರು ಮಂಜೆ ಡೇಂಜರ್ ಇದು. ಯಾಕಂದ್ರೆ ತಪ್ಪಲ ಗೊನಿ ಎಲ್ಲ ನೀರು ತೋರಿಸ್ತಿ ತೊಯ್ಸ್ಬಿಡ್ತದೆ. ತೊಯ್ಸ್ತಂದ್ರೆ ಏನಾಗ್ಬಿಡ್ತದೆ, ಸ್ಟ್ರೇಟ್ ಬಿಸಿಲು ಬೀಳ್ತದೆ. ಬಿಸಿಲು ಬಿತ್ತಂದ್ರೆ ಗಾಳಿ ಇರಂಗಿಲ್ಲ ಈ ಟೈಮ್ದಾಗ, ಅದು ಅಳಗ್ಯಾಡಂಗಿಲ್ಲ, ನೀರು ಹನಿ ಸೋರಿ ಕೆಳಗೆ ಬೀಳಂಗಿಲ್ಲ, ಅಲ್ಲೇ ಇರ್ತದೆ. ಇದ್ದು ಅಲ್ಲೊಂದು ಜೀವಾಣು ಉಟ್ಕೊಂಡು ಆ ಗೊನಿಗೆ ಡ್ಯಾಮೇಜ್ ಮಾಡಿ. ಇದಕ್ಕೆ ನಿಮ್ಗೆ ಒಂದೇ ಬೆಸ್ಟ್ ಉದಾಹರಣೆ ಅಂದ್ರೆ ಸೌತೆಕಾಯಿಗೆ ಒಂದು ಹುಳ ಹೂಜಿ ತೂತು ಹಾಕಿಬಿಟ್ಟಿರ್ತದೆ, ಅಲ್ಲೇ ಹುಳಾಗಿ ಸೌತೆಕಾಯಿ ಹೆಂಗೆ ವೀಕ್ ಆಗ್ತದಲ್ಲ, ವೀಕಾಗಿ ಅಲ್ಲೇ ಗಪ್ಪಾಗಿಬಿಡ್ತದೆ. ಮತ್ತು ಒಂದು ಜರ ಸ್ಟ್ಯಾಂಡರ್ಡ್ ಇತ್ತಂದ್ರೆ ಸ್ವಲ್ಪ ಸೌತೆಕಾಯಿ ದಮ್ ಆಗ್ತಿರ್ತದೆ ಹಾಗೆ. ಆ ಸ್ವಲ್ಪ ಹೊಡೆದಿತ್ತಂದ್ರೆ, ಮಕ್ಕಳೇ ಹೊಡೆದಿತ್ತಂದ್ರೆ ಅಲ್ಲೇ ಕರಿಗೆ ಹೋಗ್ಬಿಡ್ತದೆ. ಆ ರೀತಿ ನಮ್ಮ ಗೊನಿ ಒಳಗೂ ಅದೇ ರೀತಿ ಆಗ್ತಿರ್ತದೆ. ಇಂಥ ಟೈಮ್ದಾಗ ನಾವೇನದ ಒಂದು ಸ್ವಲ್ಪ ಔಷಧಗಳು ಹೊಡ್ಕೊಂಡೇವಂದ್ರೆ ಆ ಟೈಮ್ದಾಗ ಗಾಳಿ ಇರ್ಲಾರ ಬಟ್ಟೆ, ಕಳಿಗೆ ನೀರು ಹೋಲಾರ ಬಟ್ಟೆ ಕಿಟ್ಟೆಲ್ಲ ಸಮಸ್ಯೆ ಆಗ್ತದೆ ರೀ. ಅದಕ್ಕೆ ನಾವೇನು ಮಾಡ್ಕೋಬೇಕಾಗ್ಯದ, ಈಗ ಮುಂಜಾನೆ ಬೆಳಗ್ಗೆ ಹೇಳೋಣ, ಟೈಕೋಡ್ರಮ್ಮರ ನೂರು ಲೀಟ್ರ್ ನೂರಿಗೆ ಐದುನೂರು ಎಮ್ ಎಲ್ ಎ ಬ್ಯಾಸ್ ಟ್ರೈ ಸೋಡೋಮೊನಸ್ ಬ್ಯಾಸಿಲಸ್ ಹಾಕೋದಿಲ್ಲ ರೀ, ಸೋಡೋಮೊನಸ್ ಅದನ್ನು ಐದುನೂರು ಎಮ್ ಎಲ್ ಎ ರೀ ನೂರು ಲೀಟ್ರ್ ನೀರಿಗೆ. ಮತ್ತು ಇವು ಎರಡೇ ಕೂಡಿ ಸ್ಪ್ರೇ ತೊಗೊಂಡ್ರಂತೂ ಇದು ಬೆಟ್ರ್. ಮತ್ತು ಅನ್ನ ಇದೆಲ್ಲ ಆದ ಬಳಿಕ ನಾವು ಯಾವುದೂ ದಣಿವಿಕೆ ಹೊಡೆದಿಲ್ಲ, ನಾವು ಬರೀ ಇದು ಹೊಡೆದಿದ್ದೇವೆ, ಇದಕ್ಕೆ ಹೆಂಗೆ ದವಣಿ ಕಂಟ್ರೋಲ್ ಆಗ್ತದೆ, ಕೊಳಿ ರೋಗ ಇದು ಗೊನೆ ಕರಿಗೆ ಹೋಗೋದು ಹೆಂಗೆ ಕಂಟ್ರೋಲ್ ಆಗ್ತದೆ ಅಂತ ನಮ್ಗೊಂದು ಅನಿಸಿಕೆ ಬರ್ತದೆ. ಆಮೇಲೆ ಒಂದು ದವಣಿ ಕೈ ಹಾಕಿದ್ರೆ ಅನುಕೂಲ ಆಗ್ತಿತ್ತು ಅಂತ ಅನ್ನಿಸ್ತಿರೋದಿಲ್ಲ. ಅಂಥ ರೈತರು ಏನು ಮಾಡಿರಿ, ಇಲ್ಲ ಅಂದ್ರೆ ಡೈರೆಕ್ಟ್ ನೀವೇನು ಮಾಡಿರಿ, ಎಮ್ ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ತೊಗೋರಿ, ಯಾವ್ದು ರೀ ಎಮ್. ಆಮೇಲೆ ಇವು ಟ್ರೈಕೋ ಸೋಡೋ ಏನದಾವ ಐದೈದು ನೂರು ಎಮ್ ಇದು ಐದೈದು ನೂರು ಎಮ್ ಎಲ್ ಎ ತೊಗೋರಿ ನೂರು ಲೀಟ್ರಿಗೆ ಹಾಕ್ಕೊಂಡು ನಮ್ಮ ಟಾಕಿ ಒಳಗೆ ಇವು ಮೊದಲು ನಾವು ಜೀವಾಣು ಹಾಕ್ಕೊಳ್ಳೋದ್ರಿ, ಆಮೇಲೆ ಇದು ಎಮ್ ಹಾಕ್ಕೊಂಡು ಇಲ್ಲ ಅಂಟ್ರಕಾಲು ಹಾಕೋರಿ, ಅದನ್ನು ನೂರು ಗ್ರಾಮ್ ತೊಗೋರಿ, ನೂರು ಗ್ರಾಮ್ ಅಂಟ್ರ ಇವು ಎರಡು ಥರದಾಗ ಒಂದು ರೀ, ಇಲ್ಲ ಜಡ್ ಸೆವೆಂಟಿ ಏಟ್ನು ಸೇರ್ತದೆ ಅದ್ರಾಗ. ಇವು ಮೂರು ಏನದ ಇವು ಏಟ್ರಿ ಹತ್ತರಿಂದ ಹದಿನೈದಿಂದ ಇದ್ದ ಪ್ಲಾಟ್ಗಳ ಪ್ರಮಾಣ ರೀ ಇದು. ಇವು ಮೂರು ಸೇರಿಸಿ ಮೂರು ಥರದಾಗ ಯಾವ್ದಾರು ಒಂದು ರೀ, ಮತ್ತು ಆ ಮೂರು ಸೇರಿಸಿರಿ ಮತ್ತು ಭಾಳಷ್ಟು ರೈತರ ಸಮಸ್ಯೆ ಮಾಡ್ಕೊಂಡಾರ ಹಿಂಗೂ ಆಗ್ಯಾವ. ಮೂರು ಥರದಾಗ ಒಂದು ಎಮ್ಮ ಅಂಟ್ರಕಾಲ ಜಡ್ ಸೆವೆಂಟಿ ಏಟ್ ಮೂರು ಥರದಾಗ ಒಂದು ಯಾವ್ದಾರು ಒಂದು ಗ್ರಾಮ್ ಹಾಕೋರಿ. ಇವು ಟ್ರೈಕೋ ಸೋಡೋ ಏನದ ನೂರು ನೂರು ಎಮ್ ಐದುನೂರು ಎಮ್ ಎಲ್ ಎ ಹಾಕ್ಕೊಂಡು ಎರಡು ನಾವು ಟಾಕಿ ಒಳಗೆ ಹಾಕೋದ ಬಳಕ ಎರಡು ತಾಸಿನ ಒಳಗೆ ನಮ್ಮ ಟಾಕಿ ಖಾಲಿ ಆಗಿರ್ಬೇಕು. ಅದಕ್ಕೆ ಜಾಸ್ತಿ ಬಿಟ್ರೆ ಅಂದ್ರೆ ಜೀವಾಣುಗಳ ಕೌಂಟ್ ಕಡಿಮೆ ಆಗ್ತದೆ. ಹಾಗಾಗಿ ನಾವೇನ ಮತ್ತು ಇದರಿಂದ ಜೀವಾಣುಗಳೆಲ್ಲ ಸಾಯ್ತಾವಂತ ನೀವು ಅನ್ಬೋದು ರೀ. ಇದು ಲ್ಯಾಬ್ ಟೆಸ್ಟ್ ಮಾಡೋದು ರಿಪೋರ್ಟ್ ಐತಿ, ಇದು ಹಾಗೆ ಹೇಳಾಕತ್ತಿಲ್ಲ ರೀ ನಾ ಲ್ಯಾಬ್ ಟೆಸ್ಟ್ ಮಾಡೋದು ರಿಪೋರ್ಟ್ ಮುಖಾಂತರ ನಿಮ್ಗೆ ಹೇಳಾಕತ್ತೀನಿ. ಈ ರೀತಿ ಹೊಡ್ಕೋರಿ, ಕರೆಕ್ಟಾಗಿ ನಿಮ್ಗೆ ರಿಸಲ್ಟ್ ಬರ್ತದೆ, ಗೊನೆ ಕರ್ಗಂಗಿಲ್ಲ, ಬೇಕಾದಾಗಲಿ ಅದು. ಮತ್ತು ಮಳೆ ಆದಾಕ್ರು ರೀ, ಇದೇನು ಹೇಳಾಕತ್ತೀನಲ್ಲ, ನಮಗೆ ಮಳೆ ಆಗ್ಯದ್ರಿ ಸಂಜೆ ಮುಂದೆ ಅಂತಂದ್ರೆ ಮಳೆ ಆದಕ್ರೆ ಮಳೆ ನೀರಿನಾಗೆ ಹೊಡ್ಯದ್ರಿ. ಮತ್ತು ಇದು ಮತ್ತು ನಾವು ಎಲ್ಲ ಒಣಗದ ಬಳಕ ಹಂಗೆ ಹತ್ತು ಹನ್ನೊಂದ್ರ ಸುಮಾರು ಹೊಡಿತೀನಿ ಅಂದ್ರಿಲ್ಲ, ಬೆಳಗಿನ ಜಾವ ಐದು ಗಂಟೆಗೆ ಸ್ಟಾರ್ಟ್ ಮಾಡೋರು ಆರು ಏಳು ರೇಟಿಗೆ ಮುಗ್ದಿರ್ಬೇಕು. ಈ ರೀತಿ ಇದು ಸ್ಪ್ರೇ ತೊಗೋರಿ. ಮತ್ತು ಇಲ್ಲಪ್ಪ ನಾವು ಯಾವುದು ತೊಗೊಳಂಗಿಲ್ಲ, ನಮಗೆ ಹೋಗಿ ತರ್ಲಿಕ್ಕೂ ಟೈಮ್ ಇಲ್ಲ ಈಗ ಸದ್ಯಕ್ಕೆ, ಈಗ ಮಂಜು ಬಿದ್ದಿರ್ತದೆ, ಮ್ಯಾಲೆ ಮಳೆ ಆಗಿರ್ತದೆ, ಅಲ್ಲಿ ಹೋಗಿ ತೊಗೊಂಡು ಇಲ್ಲಿ ಬಂದು ಹೊಡಿಬೇಕಾದ್ರೆ ನಮ್ಗೆ ಎರಡು ಮೂರು ತಾಸು ಟೈಮ್ ಹೋಗ್ತಿತ್ತಂದ್ರೆ ಅಂಥ ರೈತರು ಏನು ಮಾಡಿರಿ, ವ ಕ್ಯಾಪ್ಟಾಪರಿ ಇಲ್ಲ ಅಂಟ್ರಾಕಲ್ಲರಿ ಇಲ್ಲ ಏನದ ಜಡ್ ಸೆವೆಂಟಿ ಏಟ್ ರೀ ಎಮ್ ರೀ ಯಾವ್ದಾರ ಒಂದು ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಹಾಕ್ಕೊಂಡು, ಇದು ಹದಿನೈದು ದಿನದ ಒಳಗಿನ ಪ್ಲಾಟ್ಗಳಿಗೆ ರೀ, ಈ ವರ್ಷನ ಹದಿನೈದು ದಿನದ ಒಳಗಿನ ಪ್ಲಾಟ್ಗಳಿಗೆ ತೊಗೊಂಡು ಒಂದು ಸ್ಪ್ರೇ ಹೊಡ್ಕೊಂಡು ಆ ನಂತರ ಹೋಗಿ ತಂದು ಸಾಯಂಕಾಲ ಆಗಲಿ ಅಥವಾ ಮುಂಜಾನೆ ಬೆಳಗಿನ ಜಾವ ಆಗಲಿ ಮತ್ತೆ ಇದಕ್ಕೆ ಬೇಕೇ ನಮ್ಗೆ ಹೊಡೆದಾಕ್ರೆ ಮಾತ್ರ ನಮಗೆ ಗೊನೆ ಕರ್ಗಂಗಿಲ್ಲ, ಹೆಲ್ದಿಯಾಗಿ ಬರ್ತದೆ. ಮತ್ತು ಇಟ್ಟೆಲ್ಲ ಮಾಡೋದು ಬಳಿಕ ಒಂದು ಈಗ ನಾವು ಮುಂಜಾನೆ ಬೆಳಗಿನ ಜಾವ ಟೈಕೋ ಸೋಡೋ ಬೆ ಮತ್ತು ಅದ್ರ ಜೊತೆ ಅಂಟ್ರಕಾಲ ಸೇರಿಸಿ ಹೊಡ್ಕೊಂಡೇವಂದ್ರೆ ಸಂಜೆ ಮುಂದೆ ಏನದ ಒಂದು ಗೊನೆ ಕರಗಲಾರಂಗ ಗೊನೆ ಪಳ್ಕಿ ಪಕ್ಳಿ ಹೊಡೆದು ಜಾಸ್ತಿ ಹಿಗ್ಗಿ ಬರಪ್ಪಲೆ ಜಾಸ್ತಿ ಹಿಗ್ಗಿ ಬರಪ್ಪಲೆ ಒಂದು ಜರ ಗೊನೆ ಹಾಗೆ ಸೈಜಾಗಿ ಡೆವಲಪ್ ಆಗಬೇಕು, ಡೈಲಿ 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 ಡೆವಲಪ್ ಆಗ್ಬೇಕು ನಮ್ಗೆ. ಅಂದರೆ ಗೊನೆ ಸೈಜಾಗಿ ನಮಗೊಂದು ಎರಡುನೂರು ಮುನ್ನೂರು ನಾಲ್ಕುನೂರು ಗ್ರಾಮ್ ತನಕ ಸೈಜ್ ಹೋಗ್ಬೇಕಾಗ್ತದೆ. ಯಾವಾಗ ಹಣ್ಣಾಗಿ ಕಟ್ ಮಾಡೋ ಟೈಮ್ದಾಗ ಸೈಜ್ ಹೋಗ್ಬೇಕಾಗ್ತಿರ್ತದೆ. ಅದಕ್ಕೆ ನೀವೇನದ ಒಂದು ಟಾನಿಕ್ ಹಾಕೋಬೋದು. ಇದು ಹೊಡೆದೇನಲ್ಲ ನಾವು ಹೊಡಿಲಾರ್ದೆ ಇರ್ತೀನಿ ಅಂದ್ರಿಲ್ಲ, ಅದನ್ನು ಜರ ಬೇಕೇ ರೀ. ಇದು ಏಯ್ಟಿ ಪರ್ಸೆಂಟ್ ಮಾಡಿದ್ರೆ ಅದೊಂದು ಮೂವತ್ತು ಪರ್ಸೆಂಟ್ರೆ ನಮ್ಗೆ ಕೆಲಸ ಮಾಡಿರ್ತದೆ. ಹೀಗಾಗಿ ನಮ್ಮ ಗೊನೆ ಕರಗಲಾರ್ದೆ ಉಳಿತದ. ಮತ್ತು ನೀವು ಇನ್ನಾಗ ಹೇಳಿದೆ ಅಲ್ರಿ ನಿಮ್ಗೆ, ಇವು ತಂದು ಹೊಡ್ಯಾಕೆ ಲೇಟ್ ಆಯ್ತು ಅಂದ್ರೆ ಹೆಂಗೆ ಮಾಡೋದ್ರಿ? ನಮ್ಮಲ್ಲಿ ಈಗ ಎಮ್ ಐತಿ, ಜೆಡ್ ಸೆವೆಂಟಿ ಏಟ್ ಐತಿ, ಮತ್ತು ಕುಮಾನಿ ಎಲ್ಲ ಐತಿ, ಮತ್ತು ಇವು ಯಾವ ರೀ ಇನ್ನು ಹೇಳ್ದೆ ಅಲ್ರಿ ಇಟ್ಟತನ ಅಂಟ್ರಕಲ್ಲ, ಇವೆಲ್ಲ ಮತ್ತು ಕಾಪರ್ ಸಲ್ಫೇಟ್ ಹೊಡ್ಕೋಬೇಡ್ರಿ. ಯಾಕಂದ್ರೆ ತಪ್ಪಲ ಮೇಲೆ ಕೂತಂದ್ರೆ ಅಲ್ಲೇ ಕಾರ್ಚಿಂಗ್ ಆಗೋ ಚಾನ್ಸಸ್ ಇರ್ತದೆ. ಕಾಪರ್ ಸಲ್ಫೇಟ್ ಅಂದ್ರೆ ಗೊತ್ತೈತಲ್ಲ ನಿಮ್ಗೆ, ಯಾವ್ದು ರೀ? Blue copper. ಈ ಟೈಮ್ದಾಗ ಹೊಡಿಬೇಡ್ರಿ. ಯಾಕಂದ್ರೆ ಮಂಜಿದ್ದ ಟೈಮ್ದಾಗ, ತಪ್ಪಲ ಮೇಲೆ ನೀರಿದ್ದ ಟೈಮ್ದಾಗ ಇದು ಹೊಡ್ಯಾಕೆ ಹೋಗ್ಬೇಡ್ರಿ ಯಾವಾಗಲೂ. ಈಗೇನು ಬೇಡ್ರಿ, ಮುಂದಾದರೂ ಹೊಡಿಬೇಡ್ರಿ ಈ ಟೈಮ್ದಾಗ ಅದು ಬ್ಲೂ ಕಾಪರ್. ನಮ್ಮ ತಪ್ಪಲ ಮೇಲೆ ನೀರು ಇರುವಂಥ ಟೈಮ್ದಾಗ ಭಾಳಷ್ಟು ರೈತರು ಲಾಸ್ ಆಗ್ಯಾರ. ಹಂಗೆ ನಾನು ಫೋಟೋ ಗೀಟೋ ಎಲ್ಲ ಹಾಕಿದ್ರು ನೋಡಿ ನಾ ಹಂಗೆ ಮಾಡಿ ಅದೊಂದು ಹೊಡ್ಯಾಕೆ ಹೋಗ್ಬೇಡ್ರಿ. ನೀವು ಅದೇ ನೀರು ಹೋದ ಬಳಿಕ ಜಸ್ಟ್ ಹೊಡ್ರಿಲ್ಲ. ಈಗ ಒಂಬತ್ತು ಗಂಟೆಗೆ ತಪ್ಪಲ ಮೇಲೆ ನೀರು ಇರಲ್ಲ, ಒಂಬತ್ತು ಹತ್ತು ಗಂಟೆಗೆ ಆ ಟೈಮ್ದಾಗ ಹೊಡ್ರಿ, ಕರೆಕ್ಟ್ ಆಗ್ತದೆ. ಮತ್ತು ಇಟ್ಟು ಹೇಳಿ ಈ ಈ ರೀತಿ ಮಾಡ್ಕೋರಿ. ಮತ್ತು ಬೇರೆ ಆ್ಯಕ್ಟಿವ್ ಕಡೆ ಹೆಚ್ಚಿಗೆ ಗಮನ ಕೊಡ್ರಿ. ಇದು ನಮ್ಗೆ ನೆಲ ಮಳೆ ಜಾಸ್ತಿ ಆಗಿ ಆಗಿ ನೆಲ ಬಿರ್ಸಾಗಿಬಿಟ್ಟದ. ಅದನ್ನು ಮೆತ್ತಗೆ ಮಾಡ್ಬೇಕಂದ್ರೆ ನೀರು ಜಾಸ್ತಿ ಬಿಡಬೇಕಾಗಿದೆ. ನೀರು ಜಾಸ್ತಿ ಬಿಟ್ಟರೆ ನಮ್ಮ ಪ್ಲಾಟ್ ಒಡೆಯಲಾಗ್ಯಾವ, ಜಲ್ದಿ ಒಡೆಯಲಾಗ್ಯಾವ. ಈ ಕಡೆ ಇದು ನೋಡಬೇಕು, ಇದು ನೋಡಬೇಕು, ಇದೊಂದು ದೊಡ್ಡ ಸವಾಲಾಗ್ಯದ. ನಿಮ್ಗೆ ಮೊದಲಿನ ಹಿಡ್ಕೊಂಡಾದರೂ ಹೇಳಿದ್ದೆ ರೀ. ಇಟ್ಟು ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.